Pratidina Devara Vakya.
ಎಫೆಸದವರಿಗೆ ಬರೆದಂಥ ಪತ್ರಿಕೆ 5ನೇ ಅಧ್ಯಾಯ 16ನೇ ವಾಕ್ಯ. ಈ ದಿನಗಳು ಕೆಟ್ಟವುಗಳಾಗಿವೆ, ಆದುದರಿಂದ ಕಾಲವನ್ನು ಸುಮ್ಮನೆ ಕಳೆದುಕೊಳ್ಳದೆ ಅದನ್ನು ಬೆಲೆಯುಳ್ಳದ್ದೆಂದು ಉಪಯೋಗಿಸಿಕೊಳ್ಳಿರಿ. ಈ ವಾಕ್ಯದಲ್ಲಿ ಈ ಅಂತ್ಯಕಾಲದಲ್ಲಿ ನಾವು ಎಚ್ಚರಿಕೆಯಿಂದ ಇರಬೇಕೆಂಬುದಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಸೈತಾನನು ತನಗಿರುವಂಥ ಕಾಲವು ಸ್ವಲ್ಪವೆಂಬುದಾಗಿ ತಿಳಿದು ಭೂಲೋಕದಲ್ಲಿ ತನ್ನ ಕೆಟ್ಟ ಕಾರ್ಯಗಳನ್ನು, ಪಾಪದ ಕ್ರಿಯೆಗಳನ್ನು, ನಾಶನದ ವಿಷಯಗಳನ್ನು ತೀವ್ರವಾಗಿ ಬಹಳ ಕೋಪದಿಂದ ಮಾಡುತ್ತಾ ಇದ್ದಾನೆ. ಈ ಒಂದು ಸಮಯದಲ್ಲಿ ಯೇಸುಕ್ರಿಸ್ತನ ರಕ್ತದಿಂದ ವಿಮೋಚಿಸಲ್ಪಟ್ಟು ದೇವರ ಮಕ್ಕಳು ಎಂಬುದಾಗಿ ಕರೆಸಿಕೊಳ್ಳುವಂಥವರು, ದೇವರಿಂದ ಅಭಿಷೇಕಿಸಲ್ಪಟ್ಟವರು ಸುಮ್ಮನೆ ಕುಳಿತರೆ ಸೈತಾನನ ಕಾರ್ಯಗಳು ತೀವ್ರವಾಗಿ ಅದು ದೊಡ್ಡ ನಾಶನವನ್ನು, ದೊಡ್ಡ ಕೇಡನ್ನು ಬರಮಾಡಿಬಿಡುತ್ತದೆ. ಅದರಲ್ಲಿ ಅನೇಕ ಜನರು ನರಕದ ಪಾಲಾಗಿ ಬಿಡುತ್ತಾರೆ. ಆದ್ದರಿಂದ ಈ ಒಂದು ಕಾಲದಲ್ಲಿ ದೇವ ಜನರು, ಅಭಿಷೇಕವನ್ನು ಹೊಂದಿದವರು ಸೈತಾನನ ಕ್ರಿಯೆಗಳನ್ನು ಎದುರಿಸಿ ನಿಲ್ಲುವಂತೆ, ಅವನ ಕಾರ್ಯಗಳನ್ನು ಅಡಗಿಸುವಂತೆ, ಅವನನ್ನು ಬಂಧಿಸುವಂತೆ ಬಲವನ್ನು ಹೊಂದಿದವರಾಗಿ ಅಭಿಷೇಕದಲ್ಲಿ ಕಾರ್ಯ ಮಾಡುವಂಥದ್ದು ಬಹಳ ಬಹಳ ಮುಖ್ಯವಾದದ್ದು. ಆದ್ದರಿಂದಲೇ ದೇವರ ವಾಕ್ಯವು ಹೇಳುತ್ತದೆ, ಈ ಕಠಿಣವಾದ ಯುದ್ಧವು ನಡೆಯುವ ದಿವಸದಲ್ಲಿ ಆ ವೈರಿಯನ್ನು ಎದುರಿಸುವುದಕ್ಕೂ ಮಾಡಬೇಕಾದನ್ನೆಲ್ಲ ಮಾಡಿ ಜಯಶಾಲಿಯಾಗಿ ನಿಲ್ಲುವುದಕ್ಕೂ ಶಕ್ತರಾಗುವಂತೆ ದೇವರು ಕೊಡುವಂಥ ಸರ್ವಾಯುಧಗಳನ್ನು ತೆಗೆದುಕೊಳ್ಳಿರಿ ಎಂಬುದಾಗಿ. ಅಂದರೆ ದೇವಜನರು ಸರ್ವಾಯುಧವನ್ನು ಧರಿಸಿಕೊಂಡವರಾಗಿ ಸೈತಾನನ ಮೇಲೆ ಯುದ್ಧವನ್ನು ಮಾಡಿ ಅವನ ಕ್ರಿಯೆಗಳನ್ನು, ಅವನ ಅಗ್ನಿ ಬಾಣಗಳನ್ನು ಅಡಗಿಸಿಬಿಟ್ಟು ಕರ್ತನ ರಾಜ್ಯವನ್ನು ಕಟ್ಟುತ್ತಾ ಆತ್ಮಗಳನ್ನು ಆದಾಯ ಮಾಡುತ್ತಾ ಅಂತ್ಯಕಾಲದ ಅಭಿಷೇಕದಿಂದಲೂ ವೈರಾಗ್ಯದಿಂದಲೂ ಜೀವಿತವನ್ನು ನಡೆಸುವಂಥದ್ದು ಬಹಳ ಬಹಳ ಪ್ರಾಮುಖ್ಯವಾದದ್ದು. ಇದಕ್ಕೆ ತಡೆಯಾಗಿರುವಂಥ ಒಂದು ಪ್ರಮುಖವಾದ ವಿಷಯವೇನೆಂದರೆ ಅಸಡ್ಡೆತನ. ಅನೇಕ ಜನರನ್ನ ಈ ದಿವಸಗಳಲ್ಲಿ ನೋಡುವಾಗ ಕಾಲವನ್ನು ವ್ಯರ್ಥವಾಗಿ ಕಳೆಯುತ್ತಾರೆ, ಸಮಯವನ್ನು ವ್ಯರ್ಥವಾಗಿ ಹಾಳು ಮಾಡುತ್ತಾರೆ. ಸಾಮಾಜಿಕ ಜಾಲತಾಣಗಳಲ್ಲಿ ಯಾರೊಂದಿಗೋ ಮಾತನಾಡಿಕೊಂಡು ಇಲ್ಲ ಸಲ್ಲದೇ ಇರುವಂಥ ಅನವಶ್ಯಕ ಕಾರ್ಯಗಳಲ್ಲಿ ತಮ್ಮ ಜೀವಿತವನ್ನ, ತಮ್ಮ ದಿನಗಳನ್ನು ಕಳೆಯುತ್ತಾ ಇರುವಂಥವರು ಅನೇಕರಿದ್ದಾರೆ. ಅಂಥವರ ವಿಷಯವಾಗಿ ದೇವರ ವಾಕ್ಯವು ಎಚ್ಚರಿಸುತ್ತಾ, ಈ ದಿನಗಳು ಕೆಟ್ಟವುಗಳಾಗಿವೆ, ಆದುದರಿಂದ ಕಾಲವನ್ನು ಸುಮ್ಮನೆ ಕಳೆದುಕೊಳ್ಳದೆ ಅದನ್ನು ಬೆಲೆಯುಳ್ಳದ್ದೆಂದು ಉಪಯೋಗಿಸಿಕೊಳ್ಳಿರಿ ಎಂಬುದಾಗಿ ಒಂದು ಬುದ್ಧಿ ಮಾತನ್ನ ದೇವರು ಹೇಳುತ್ತಾ ಇದ್ದಾರೆ. ಈ ರೀತಿಯಾಗಿ ಕಾಲವನ್ನು ಸುಮ್ಮನೆ ಕಳೆಯದೆ ಅದನ್ನು ಬೆಲೆಯುಳ್ಳದ್ದೆಂಬುದಾಗಿ ಉಪಯೋಗಿಸುವಂಥವರೇ ಸೈತಾನನ ಕ್ರಿಯೆಗಳನ್ನು ಜಯಿಸುವುದಕ್ಕೆ ಸಾಧ್ಯ, ಅವನ ಕುತಂತ್ರಗಳನ್ನು ಅಡಗಿಸಿ ಜಯಶಾಲಿಗಳಾಗುವುದಕ್ಕೆ ಸಾಧ್ಯ. ಸಮಯವನ್ನು ಹಾಳು ಮಾಡಿದರೆ ಆ ಸಮಯವನ್ನು ಸೈತಾನನು ಉಪಯೋಗಿಸಿಕೊಂಡು ಅವನು ತನ್ನ ಕಾರ್ಯಗಳನ್ನು, ಕ್ರಿಯೆಗಳನ್ನು, ಉದ್ದೇಶಗಳನ್ನು ನೆರವೇರಿಸುವುದಕ್ಕೆ ಆಸ್ಪದವಾಗಿ ಬಿಡುತ್ತದೆ. ಆದ್ದರಿಂದ ಈ ದಿವಸಗಳಲ್ಲಿ ಎಡಬಿಡದೆ ಪ್ರಾರ್ಥಿಸುವವರಾಗಿ, ಎಡಬಿಡದೆ ಸ್ತುತಿಸುವವರಾಗಿ, ಎಡಬಿಡದೆ ಕರ್ತನ ಸೇವೆಯನ್ನು, ಕರ್ತನ ಉದ್ದೇಶಗಳನ್ನು ನೆರವೇರಿಸುವವರಾಗಿ ಜೀವಿತವನ್ನು ನಡೆಸುವುದಕ್ಕೆ ಸಮರ್ಪಿಸಿ ಸರ್ವಾಯುಧವನ್ನು ಧರಿಸಿಕೊಂಡು ಸಮಯವನ್ನು ವ್ಯರ್ಥ ಮಾಡದೆ ಜಯದ ಮೇಲೆ ಜಯವನ್ನು ಹೊಂದುತ್ತಾ ಕರ್ತನ ರಾಜ್ಯವನ್ನು ಕಟ್ಟುವವರಾಗಿ, ಆತನ ಬರೋಣವನ್ನು ಎದುರು ನೋಡಿ ಅದಕ್ಕಾಗಿ ಸಿದ್ಧವಾಗುವವರಾಗಿ ಸಮರ್ಪಣೆಯಿಂದ, ದೃಢತೆಯಿಂದ, ವಿಧೇಯತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯದ ಮೂಲಕ ನಿನ್ನ ಮಟ್ಟಿಗೆ ಸ್ಪಷ್ಟವಾಗಿ ಮಾತನಾಡಿದ್ದೀಯಾ. ಈ ಒಂದು ಕಠಿಣವಾದ ಯುದ್ಧವು ನಡೆಯುವಂಥ ಈ ದಿವಸದಲ್ಲಿ ಕರ್ತನೆ, ಸೈತಾನನು ಕೋಪವುಳ್ಳವನಾಗಿ ದುಷ್ಟ ಕಾರ್ಯಗಳನ್ನು ತೀವ್ರವಾಗಿ ನೆರವೇರಿಸುತ್ತಾ ಇರುವಾಗ ನಾವಾದರೂ ಕರ್ತನೆ ಸರ್ವಾಯುಧಗಳನ್ನು ಧರಿಸಿಕೊಂಡವರಾಗಿ ಯುದ್ಧ ಮಾಡಿ ಅವನ ಕ್ರಿಯೆಗಳನ್ನು ಅಡಗಿಸಿ ಜಯಶಾಲಿಯಾಗುವಂತೆ ನಮ್ಮನ್ನು ಬಲಪಡಿಸಬೇಕೆಂದು ಪ್ರಾರ್ಥಿಸ್ತಾ ಇದ್ದಾನೆ. ಈ ದಿವಸಗಳಲ್ಲಿ ಕರ್ತನೆ, ಕಾಲವನ್ನು ಸುಮ್ಮನೆ ಕಳೆಯದೆ ಅದನ್ನು ಬೆಲೆಯುಳ್ಳದ್ದೆಂಬುದಾಗಿ ಉಪಯೋಗಿಸಿಕೊಳ್ಳುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ಎಲ್ಲ ಅಸಡ್ಡೆತನಗಳು, ಎಲ್ಲ ನಿರಾಸೆಗಳು, ಕುಂದಿಸುವಿಕೆಗಳು ನೀಗಿ ಹೋಗಲಿ. ಸೈತಾನನು ಕಾರ್ಯ ಮಾಡೋದಕ್ಕಿಂತ ತೀವ್ರವಾಗಿ ನಿನ್ನ ಮಕ್ಕಳಪ್ಪ ನಾವು ಕಾರ್ಯ ಮಾಡಬೇಕು. ಅದಕ್ಕಾಗಿ ನಿನ್ನ ವರಗಳನ್ನು ಅನುಗ್ರಹಿಸು, ಬಲವನ್ನು ಅನುಗ್ರಹಿಸು, ಪರಿಶುದ್ಧಾತ್ಮನ ಆ ತೀವ್ರತೆ ನಮ್ಮೊಳಗೆ ಉಂಟು ಮಾಡು. ಪ್ರತಿಯೊಬ್ಬೊಬ್ಬರು ಅಪ್ಪ ನಿನ್ನ ರಾಜ್ಯದಲ್ಲಿ ಉಪಯೋಗಕರವಾದ ಪಾತ್ರೆಗಳಾಗಿ ಬದಲಾಗಲಿ. ಅನೇಕ ಆತ್ಮಗಳನ್ನು ಆದಾಯ ಮಾಡಿ ಪರಲೋಕ ರಾಜ್ಯಕ್ಕೆ ಸೇರಿಸುವಂತ ಅಪ್ಪ ಶ್ರೇಷ್ಠವಾದ ಸಾಧನೆಗಳಾಗಿ ಉಪಯೋಗಿಸು ಕರ್ತನೆ. ಆ ರೀತಿಯಾಗಿ ನೀನು ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿಮಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿಮ್ಮ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿಮ್ಮ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಯನ್ನು ಮಾನವನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.